ತುಂಬಾ ಆರೋಗ್ಯಕರವಾದಂತಹ ಈ ಲಕ್ಷ್ಮಣ್ ಫಲ ಜ್ಯೂಸು. ಈ ಜ್ಯೂಸನ್ನ ಯಾವ ಥರ ಮಾಡೋದು, ಏನೆಲ್ಲ ಬೇಕು ಬನ್ನಿ ನೋಡ್ಕೊಳ್ಳೋಣ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನಿವತ್ತೊಂದು ಸೂಪರಾಗಿರುವಂಥ ಆರೋಗ್ಯಕರವಾದಂತಹ ಒಂದು ಜ್ಯೂಸ್ ಮಾಡಿ ತೋರಿಸೋಣ ಅಂತೇಳಿ ಬಂದಿದ್ದೇನೆ. ಏನಪ್ಪ ಅದು ಅಂತ ಹೇಳಿದ್ರೆ ಲಕ್ಷ್ಮಣ್ ಫಲ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಕ್ಯಾನ್ಸರನ್ನೇ ಗುಣಪಡಿಸುವಂಥ ಒಂದು ಒಳ್ಳೆಯ ಔಷಧಿ ಗುಣ ಇರುತ್ತೆ ಈ ಹಣ್ಣಲ್ಲಿ ಇದೆ. ಹಾಗಾಗಿ ನಾನಿವತ್ತು ಅದನ್ನು ಜ್ಯೂಸ್ ಮಾಡೋಣ ಅಂತೇಳಿ ನೋಡಿ ಇಲ್ಲಿ ಒಂದು ಲಕ್ಷ್ಮಣ್ ಫಲ ಹಣ್ಣಾಗಿರೋದು ತೆಗೆದಿಟ್ಕೊಂಡಿದ್ದೀನಿ ನಾನು. ಮತ್ತು 2 ಏಲಕ್ಕಿ ಕಾಯಿ, ಒಂದು ಸ್ವಲ್ಪ ನೀರು ತೆಗೆದಿಟ್ಕೊಂಡಿದ್ದೀನಿ, ಮತ್ತು ಸಕ್ಕರೆ. ತುಂಬಾ ರುಚಿಯಾಗಿ ಚೆನ್ನಾಗೂ ಇರುತ್ತೆ. ಬನ್ನಿ ಇದನ್ನು ಯಾವ ಥರ ಮಾಡೋದು ನೋಡ್ಕೊಳ್ಳೋಣ. ನೋಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಈಗ ನೋಡೋಣ. ನೋಡಿ ಇಲ್ಲಿ ಲಕ್ಷ್ಮಣ್ ಫಲ ತುಂಬ ಚೆನ್ನಾಗಿ ಹಣ್ಣಾಗಿರೋ ಅಂಥದ್ದು ತೆಗೆದುಕೊಂಡಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಹಣ್ಣಾಗಿದೆ ಅಂತ. ಚಾಕು ಸಹಾಯದಿಂದ ಓಪನ್ ಮಾಡ್ಕೊಂಡು ನೋಡಿ, ಮಧ್ಯ ಬೀಜ ಇರುತ್ತೆ. ಈ ಹಣ್ಣು ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ ಸೀತಾಫಲ ಹಣ್ಣಿನ ಥರನೇ ಇರುತ್ತೆ ಸೇಮು, ಆದರೆ ಅಷ್ಟು ಸ್ವೀಟ್ ಇರೋದಿಲ್ಲ, ಸ್ವಲ್ಪ ಹುಳಿ ಹುಳಿ ಸ್ವೀಟ್ನಂಶ ಇರುತ್ತೆ. ನೋಡಿ ಮಧ್ಯದಲ್ಲಿ ಇರುವಂಥ ಬೀಜನೆಲ್ಲ ತೆಗೆದುಕೋಬೇಕು. ಮತ್ತು ಬೀಜದ ಜೊತೆ ಮೇಲೆ ಇರುವಂಥ ಸಿಪ್ಪೆನೂ ಸಹ ಬಿಡಿಸ್ಕೋಬೋದು. ಹಣ್ಣಾಗಿರೋದ್ರಿಂದ ಏನು ಕಷ್ಟ ಆಗೋದಿಲ್ಲ, ನೀಟಾಗಿ ಬರುತ್ತೆ. ಸ್ಪೂನಿನ ಸಹಾಯದಿಂದ ಆದರೂ ಇದು ಮಾಡ್ಬೋದು. ನಾನು ನೋಡಿ ಇಲ್ಲಿ ಕೈಯಲ್ಲೇ ತೆಗಿತಾ ಇದ್ದೀನಿ. ನೋಡಿ ಸಿಪ್ಪೆ ಎಷ್ಟೊಂದು ಚೆನ್ನಾಗಿ ಬರ್ತಾ ಇದೆ. ಈ ಥರ ಎಲ್ಲ ಮಾಡಿ ಅದು ತೆಗೆದುಕೋಬೇಕು. ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ನೋಡಿ ಈಗ ನಾನು ಸಿಪ್ಪೆ ಮತ್ತು ಬೀಜನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಹಣ್ಣು, ಇನ್ನು ಅರ್ಧ ಹಣ್ಣು ಹಂಗೆ ಇದೆ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಮಿಕ್ಸಿ ಜಾರಿಗೆ ಸೇರಿಸ್ಕೊಬಿಡ್ತೀನಿ. ನೋಡಿ ಇಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಈಗ ತೆಗೆದಿಟ್ಕೊಂಡಿದ್ದು, ಕ್ಲೀನ್ ಮಾಡಿ ಇಟ್ಕೊಂಡಿದ್ದ ಹಣ್ಣನ್ನೆಲ್ಲ ಇಲ್ಲಿ ಸೇರಿಸ್ಕೊಂಡಾಗಿದೆ. ಈಗ ನಿಮಗೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ, ಇಲ್ಲ ನಾನೊಂದು 2 ಟೇಬಲ್ ಸ್ಪೂನು ಸೇರಿಸ್ಕೊಂಡಿದ್ದೀನಿ. ಬೇಕಿದ್ದರೆ ಸಕ್ಕರೆ ಬದಲು ಬೆಲ್ಲನೂ ಸೇರಿಸ್ಕೋಬೋದು. ಒಂದು ಲೋಟ ನೀರು, ಸ್ವಲ್ಪ ಏಲಕ್ಕಿ ಕಾಯಿ ಬೀಜನ ಇಲ್ಲಿ ಸೇರಿಸ್ಕೋತಾ ಇದ್ದೀನಿ. ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ ಕುಡಿಯೋವಾಗ, ಹಿತವಾಗಿ ಮಜವಾಗಿ. ನೋಡಿ ಈಗ ನಾನು ರುಬ್ಕೊಂಡು ಬಂದಿದ್ದೇನೆ. ಈ ಥರ ರುಬ್ಕೊಬೇಕು, ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಲೋಟಗೆ ಹಾಕ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಸೂಪರಾಗಿ ಚೆನ್ನಾಗಿ ಬಂದಿದೆ. ಸ್ವಲ್ಪ ಹುಳಿ ಹುಳಿ ಸ್ವೀಟ್ ಸ್ವೀಟು. ಖಂಡಿತ ನೀವು ಈ ಆರೋಗ್ಯಕರವಾಗಿರುವಂಥ ಜ್ಯೂಸನ್ನ ಒಂದು ಸತಿ ಲಕ್ಷ್ಮಣ್ ಫಲ ಸಿಕ್ಕಿದಾಗ ತಂದು ಖಂಡಿತ ಮಾಡ್ಕೊಂಡು ಟೇಸ್ಟ್ ಮಾಡಿ ನನಗೆ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ನನ್ನ ಪುಟ್ಟ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.